ರಾಜ್ಯದಲ್ಲಿ ಸೈಬರ್ ವಂಚನೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿವೆ. ಕಡಲನಗರಿ Mangaluru ಇನಲ್ಲಿ ವ್ಯಕ್ತಿಯೊಬ್ಬರ ಮೊಬೈಲ್ ಅನ್ನೇ ಹ್ಯಾಕ್ ಮಾಡಿರುವಂತಹ ಸೈಬರ್ ವಂಚಕರು ಲಕ್ಷಾಂತರ ಮೌಲ್ಯದ ವಸ್ತುಗಳನ್ನು ಆರ್ಡರ್ ಮಾಡಿ ವಂಚಿಸಿದ್ದಾರೆ.
ಕಡಲನಗರಿ Mangaluru ಲ್ಲಿ ಹ್ಯಾಕರ್ಸ್ ದೋಖಾ, ಸೇಲ್ಸ್ ಮ್ಯಾನ್ಗೆ ವಂಚಿಸಿದ ಸೈಬರ್ ಕಿರಾತಕರು. ಇಷ್ಟು ದಿನ ಗ್ರಾಹಕರಿಂದ OTP ಪಡೆದು ಹಣ ದೋಚುತ್ತಿದ್ದ ಕದೀಮರು ಈಗ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ವಾಟ್ಸ್ಆಪ್ ನಂಬರ್ಗೆ ನಕಲಿ APK ಮಾದರಿಯ ಫೈಲ್ ಕಳಿಸ್ತಿದ್ದಾರೆ. ಬಳಿಕ ಪೂರ್ತಿ ಮೊಬೈಲ್ ಅನ್ನೇ ಹ್ಯಾಕ್ ಮಾಡಿ ಅಕೌಂಟ್ನಲ್ಲಿರುವ ಹಣವನ್ನೆಲ್ಲ ಗುಡಿಸಿ ಗುಂಡಾಂತರ ಮಾಡ್ತಿದ್ದಾರೆ. Mangaluru ಇನ ಯದುನಂದನ್ ಆಚಾರ್ಯಗೆ ಸೈಬರ್ ಕದೀಮರು ಹೊಸ ಸ್ಟೈಲ್ನಲ್ಲಿ ವಂಚಿಸಿದ್ದಾರೆ. ಬೆಂಗಳೂರು ಸಿಟಿ ಪೊಲೀಸರ ಹೆಸರಲ್ಲಿ ನಿಮ್ಮ ವಾಹನದ ದಂಡ ಪಾವತಿ ಬಾಕಿ ಇದೆ ಅನ್ನೋ ಮೆಸೇಜ್ ಕಳಿಸಿದ್ರು. ದಂಡ ಕಟ್ಟೋಕೆ ವಾಹನ್ ಪರಿವಾಹನ್ ಎಂಬ ಸಾರಿಗೆ ಇಲಾಖೆಯ ಆ್ಯಪ್ನ APK file ಕಳಿಸಿಕೊಟ್ಟಿದ್ರು. ಯದುನಂದನ್ ತಮ್ಮ ಮೊಬೈಲ್ನಲ್ಲಿ ಆ ಫೈಲ್ ಇನ್ಸ್ಟಾಲ್ ಮಾಡ್ತಿದ್ದಂತೆ ಅವರ ಮೊಬೈಲ್ ಸೈಬರ್ ವಂಚಕರ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಕಂಟ್ರೋಲ್ಗೆ ಹೋಗಿತ್ತು. ಕೂಡಲೇ ಅವರ ಫ್ಲಿಪ್ಕಾರ್ಟ್ ಖಾತೆ ಹ್ಯಾಕ್ ಆಗಿತ್ತು. ಸೈಬರ್ ವಂಚಕರು ಆ ಖಾತೆ ಬಳಸಿಕೊಂಡು ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳಿಂದ 1,30,000 ಮೌಲ್ಯದ 2 ಮೊಬೈಲ್ ಫೋನ್, 1 ಏರ್ಪಾಡ್ ಮತ್ತು ಗಿಫ್ಟ್ ವೋಚರ್ಗಳನ್ನ ಖರೀದಿಸಿ ವಂಚಿಸಿದ್ದಾರೆ.
ವಾಟ್ಸಪ್ಪಲ್ಲಿ ಒಂದು APK file ಅಂತ ಬರ್ತಾಯಿದೆ. ಅದು ಸ್ಪೆಷಲಿ ಬೆಂಗಳೂರು ಸಿಟಿ Police ಹೆಸರು ಮೇಲೆ ಟ್ರಾಫಿಕ್ ಚಲಾನ್ ಕಟ್ಟೋದು ಬಾಕಿ ಇದೆ ಮತ್ತು ವಾಹನ್ ವೆಬ್ಸೈಟ್ಗೆ ಹೋಗಿ ನೀವು ಚಲಾನ್ ಅಂತ ಕಟ್ಟಬೇಕು ಅಂತ ಒಂದು APK file ಬರ್ತದೆ. ಮಾರನೇ ದಿವಸ ಅವರು ಫ್ಲಿಪ್ಕಾರ್ಟ್ ಅಕೌಂಟಲ್ಲಿ ಇಂದ ಎರಡು ಆ್ಯಂಡ್ರಾಯ್ಡ್ ಫೋನ್, ಒಂದು ಆ್ಯಪಲ್ ಏರ್ಪಾಡ್ಸ್ ಆ್ಯಂಡ್ ಒಂದು 50,000 ಗಿಫ್ಟ್ ವೌಚರ್ದು ಡೆಲಿವರಿಗೆ ಮೆಸೇಜ್ ಹೋಯಿತು.
ಈ ಬಗ್ಗೆ ಯದುನಂದನ್ Mangaluru ಇನ ಸೈಬರ್ ಕ್ರೈಂ Police ಠಾಣೆಗೆ ದೂರು ನೀಡಿದ್ರು. ಕೂಡಲೇ ಎಚ್ಚೆತ್ತ ಪೊಲೀಸರು ವಿಮಾನವೇರಿ ದೆಹಲಿಗೆ ತೆರಳಿದ್ರು. ಡೆಲಿವರಿ ಏಜೆಂಟ್ ವೇಷದಲ್ಲಿ ವಂಚಕನಿದ್ದ ಫ್ಲಾಟ್ಗೆ ನುಗ್ಗಿದ್ರು. ಆರೋಪಿ ಗೌರವ್ ಮಕ್ವಾನ್ನನ್ನ ಬಂಧಿಸಿ ಆತನ ಮನೆಯಿಂದ 5 ಐಫೋನ್ 15, 2 ಆಂಡ್ರಾಯ್ಡ್ ಫೋನ್ ಸೇರಿದಂತೆ 4 ಲಕ್ಷ ಮೌಲ್ಯದ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ.
He has done it with many other people. ನಾವೀಗ ಡೀಪರ್ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ. ಸೊ ಸದ್ಯಕ್ಕೆ ನಮಗೆ ಅವರಿಂದ ಎರಡು ಆ್ಯಂಡ್ರಾಯ್ಡ್ ಫೋನ್, ಐದು ಆ್ಯಪಲ್ ಐಫೋನ್ 15 ಮತ್ತು ಎರಡು ಏರ್ಪಾಡ್ಸ್ ಪ್ರೋ ಸಿಕ್ಕಿದೆ, ಪ್ಲಸ್ ಅಕ್ಯೂಸ್ಡ್ ಮೊಬೈಲ್ ಫೋನ್.
ಈ ವಂಚನೆ ಜಾಲದಲ್ಲಿ ಇನ್ನೂ ಹಲವು ಮಂದಿ ಇರೋ ಮಾಹಿತಿ ಇದ್ದು ಪೊಲೀಸರು ಜಾಲಾಡ್ತಿದ್ದಾರೆ. ಯಾವುದಕ್ಕೂ ಹ್ಯಾಕರ್ಸ್ಗಳ ಬಗ್ಗೆ ನೀವು ಅಲರ್ಟ್ ಆಗಿರಿ. ಅಶೋಕ್, TV9, Mangaluru.